ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಬಂದ್ಬಿಟ್ಟೇವ್ರಿ ನಾವೆಲ್ಲ. ಒಟ್ಟು ಕುಡ್ಸತ್ತೆ ಇಲ್ರಿ. ಒಟ್ಟು ಪರಿಸ್ಥಿತಿ ಐತ್ರಿ. ಅದೇ ಇದೆ ದಾನ ಧರ್ಮ ತಂದು ಹೋಗದ ಮಾಡಿ ಕಟ್ಟಿದ. ಯಾರ್ ನಾವ್ 90 ದಿವಸ ಆತ್ರಿ, ಇನ್ನ ಬಚ್ಚ ಪುಣ್ಯದಿಂದ ಪುಣ್ಯ ನಾವ್ ಮಾಡ್ಯಾನ್ರಿ, ಆಮೇಲೆ ಬದುಕೇವ್ ನಾವು. ಇದಕ್ಕಂದ್ರ ನಾವು ಇದಕ್ ಸಾಕೋಗಿದ್ದೇವ್ರಿ. ನೋಡ್ರಿ, ದಯವಿಟ್ಟು ಮಾಡಿ ನಮಗೆಲ್ಲ ಹೆಂಗಾರ ಮಾಡಿ ಪರಿಹಾರ ನಮಗ್ ಕೊಡಿ.
ನಮಗೀಗ ನಾವು ದುಡ್ಡು ಕೊಡುವರೆಗೂ ಬಿಡಲ್ಲ ಸರ್. ಯಾಕಂದ್ರೆ ಈಗ ಅವ್ರು ಹೇಳಿದ್ರಲ್ಲ ಸರ್, ಅವ್ರಕ್ಕಿಂತ ದುಪ್ಪಟ್ಟು ನೋವಲ್ಲಿ ನಾವಿದ್ದೀವ್ರಿ ಸರ್. ಯಾಕಂದ್ರೆ ಮನೆ ಬಿಟ್ಟು ಹೊರಗೆ ಹಾಕುವಂತ ಪರಿಸ್ಥಿತಿಯಲ್ಲಿ ಇದ್ದೀವ್ರಿ ಸರ್. ದಯವಿಟ್ಟು ನಮ್ಗೆ ದುಡ್ಡು ಕೊಡ್ಲೇಬೇಕ್ರಿ ಸರ್. ಸರ್, ಸರ್ಕಾರ ದುಡ್ಡು ಕೊಡ್ಲಿಕ್ಕಂದ್ರೆ ನಾವು ಸೂಸೈಡ್ ಮಾಡ್ಕೊಳಕ್ಕೂ ಹಿಂದೆ ಮುಂದೆ ನೋಡಿ ಸರ್. ಇಲ್ಲೇ ಹೋರಾಟ ಮಾಡಿ ಇಲ್ಲೇ ಸಾಯ್ತೀವ್ರಿ ಸರ್. ನಮ್ಗೆ ದುಡ್ಡು ಬರಬೇಕು ಒಂದು, ಇಲ್ಲ ನಮ್ಮ ಜೀವ ಬಿಡಬೇಕು ಒಂದು ಸರ್.
इन्हें लिख लेते से क्या?
ವಂಚನೆಗೆ ಒಳಗಾದಂತಹ ಸಂತ್ರಸ್ತರ ಅಂದ್ರೆ ಠೇವಣಿದಾರರ ಇವತ್ತು ಪ್ರತಿಭಟನೆ ನಡೀತಾ ಇದೆ ವಿಜಯಪುರ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ. ಬನ್ನಿ, ಈ ಪ್ರಕರಣ ಏನಾಗಿದೆ ಮತ್ತು ಈ ಬಡ ಕುಟುಂಬಸ್ಥರು, ಸಂಪೂರ್ಣ ಮಕ್ಕಳು ಮತ್ತು ವೃದ್ಧರು ಹಾಗೂ ಎಲ್ಲರೂ ಕೂಡ ಬಂದು ಜಿಲ್ಲಾಧಿಕಾರಿ ಕಚೇರಿ ವಿರುದ್ಧ, ಅಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಭಾರತ ಸರ್ಕಾರದ ವಿರುದ್ಧ ಯಾಕೆ ಪ್ರತಿಭಟನೆ ಮಾಡ್ತಾರೆ ಅನ್ನೋದನ್ನು ಅವ್ರನ್ನ ಕೇಳೋಣ.
ನೀವು ನೋಡ್ತಾ ಇದ್ರೆ ಸಂಪೂರ್ಣವಾಗಿ ಎಲ್ಲ ಮಹಿಳೆಯರು ಮತ್ತು ವೃದ್ಧರು, ಮಕ್ಕಳು ಕೂಡ ಇಲ್ಲಿ ಬಂದು ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಬನ್ನಿ, ಇದ್ರ ಕುರಿತಾಗಿ ಇದು ಪ್ರಮುಖ ಹೋರಾಟಗಾರರ ಪ್ರಮುಖವಾಗಿರ್ತಕ್ಕಂಥ ನಮ್ಮ ಜೊತೆ ಉದಯ್ ಅವರಿದ್ದಾರೆ. ಸರ್, ಏನಾಗಿದೆ ಸರ್ ಸಮಸ್ಯೆ? ಇದು ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ?
ಸರ್, ಸಮಸ್ಯೆ ಆಗಿ ನಮಗೆ 10 ವರ್ಷ ಆಯಿತು. 10 ವರ್ಷ ನಮ್ಮ ಕಂಪ್ನಿಗಳು ಬಂದಾಗಿದ್ದಾವೆ. PSL India limited, Garima, Samruddhi Jeevan, Agrigold, Sai Prasad, ಇನ್ನಿತರ ಕಲ್ಪತರು ಸಾಕಷ್ಟು ಕಂಪ್ನಿಗಳು ಬಂದ್ ಮಾಡಿದ್ದಾರೆ. ಭಾರತದಲ್ಲಿ 3 ಲಕ್ಷ ಕಂಪ್ನಿ ಬಂದ್ ಮಾಡಿದ್ದಾರೆ ಸರ್. 3 ಲಕ್ಷ ಕಂಪ್ನಿ ಬಂದ್ ಮಾಡಿ 10 ವರ್ಷ ಆಯಿತು, ಇವತ್ತಿನವರೆಗೂ ನಮ್ಗೆ ನ್ಯಾಯ ಸಿಕ್ಕಿಲ್ಲ. ಆದರೆ ಕೇಂದ್ರ ಸರ್ಕಾರ ಒಂದು ಒಳ್ಳೆ ಕೆಲಸ ಮಾಡಿದೆ. ಯಾವಾಗ 2019ರಲ್ಲಿ ಬರ್ಡ್ಸ್ ಆಕ್ಟ್ 2019 ಒಂದು ಕಾನೂನು ತಂದಿದೆ ಅಷ್ಟೇ.
ಬರ್ಡ್ಸ್ ಆಕ್ಟ್ ಕಾನೂನಿನಲ್ಲಿ ಯಾವ ರೀತಿಯಲ್ಲಿ ನೀವು ಅಂದ್ರೆ ಯಾವ ರೀತಿ ಇಂಪ್ಲಿಮೆಂಟ್ ಆಗುತ್ತೆ?
ಸರ್, ಬರ್ಡ್ಸ್ ಆಕ್ಟ್ ಕಾನೂನಲ್ಲಿ ಬರೆದದ್ದು ಸ್ಪಷ್ಟವಾಗಿದೆ. ನಾವು ದಾಖಲೆ ಸಲ್ಲಿಸಿದ 180 ದಿವಸದಲ್ಲಿ ನಮಗೆ ಹಣ ಬರಬೇಕು. ನಾವು ಈಗಾಗಲೇ ಸರ್ಕಾರಕ್ಕೆ ದಾಖಲೆ ಸಲ್ಲಿಸಿದ್ದೀವಿ. ಸರ್ಕಾರ ದಾಖಲೆ ಸಲ್ಲಿಸೋಕೆ ಆದೇಶ ಕೂಡ ಕೊಟ್ಟಿರಲಿಲ್ಲ. ನಾವು ಇದೇ ಥರ ಸ್ಟ್ರೈಕ್ ಮಾಡಿ ಆದೇಶ ತಗೊಂಡಿವಿ. ಆದೇಶ ಪ್ರಕಾರ ನಾವು ದಾಖಲೆ ಸಲ್ಲಿಸಿದ್ವಿ. ಇವಾಗ 180 ದಿವಸ ಕಳೆದು ಹೋಗಿದೆ, ನಮ್ಗೆ ಹಣ ಬರ್ತಾ ಇಲ್ಲ. ಅದಕ್ಕೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ನಮ್ಗೆ ಹಣ ಕೊಡಲೇಬೇಕು. ಆ ಕಾನೂನಲ್ಲಿ ಬರೆದಿರುವಂಥ ಒಂದು ಮೆಥಡ್ ಏನಪ್ಪ ಅಂತಂದ್ರೆ, ತುಂಬಿರುವಂಥ ಗ್ರಾಹಕರಿಗೆ 2 ಪಟ್ಟು ಹಣ ಕೊಡ್ಬೇಕಂತ 19ನೇ ಇಸ್ವಿಯಲ್ಲಿ ಮಾಡಿದ್ದು. ಇವತ್ತಿನ ಪರಿಸ್ಥಿತಿಗೆ ನಮಗೆ 3 ಪಟ್ಟು ಹಣ ಕೊಡ್ಬೇಕಂತ ನಮ್ಮ ಬೇಡಿಕೆ ಇದೆ. ಆಮೇಲೆ ಏನು ಕಂಪ್ನಿಗಳು ತುಂಬಿಕೊಂಡು ರೊಕ್ಕ ತುಂಬಿಕೊಂಡು ಮುಳುಗಿಸಿ ಹೋಗಿದಾರಲ್ಲ, ಆ ಕಂಪ್ನಿದವರಿಗೆಲ್ಲ ಗಲ್ಲು ಶಿಕ್ಷೆ ಮಾಡಬೇಕು. ಇಲ್ಲಿ
ಅಂದಾಜು ನಮ್ಮ ಕರ್ನಾಟಕದಿಂದ ಎಷ್ಟು ಕೋಟಿ ಹಣ, ಈ ಬಡವರ ಹಣ ತುಂಬಿದ್ದಾರೆ, ಎಷ್ಟೆಷ್ಟು ತುಂಬಿದ್ದಾರೆ ಅಂತಕ್ಕಂಥದ್ದು ಏನಾದ್ರು ಪ್ರಿಲಿಮಿನರಿ
ಇದೆ ಸರ್. 100 ರೂಪಾಯಿ ಹಿಡಿದು ಸಾವಿರ ಲಕ್ಷವರೆಗೂ ಒಂದು ಪ್ರೀಮಿಯಂಗಳು ಇದ್ವು. 1 ಟು ಡಬಲ್ 6 ವರ್ಷಕ್ಕೆ ಮಾಡ್ತೀವಿ, 5 ವರ್ಷಕ್ಕೆ ಮಾಡ್ತೀವಿ ಅಂತೇಳಿ ಅವ್ರು ತುಂಬಿಕೊಂಡಿದ್ದಾರೆ. ಆದ್ರೆ ಕರ್ನಾಟಕದಲ್ಲಿ ನಮ್ಮ ಬಿಜಾಪುರ ಡಿಸ್ಟಿಕ್ದಲ್ಲಿ 300 ಕೋಟಿ ಹಗರಣ ಇದೆ. ಈ ಕಂಪನಿಗಳಲ್ಲಿ ಸುಮಾರು 2 ಲಕ್ಷಕ್ಕಿಂತ ಹೆಚ್ಚು ಗ್ರಾಹಕರಿದ್ದಾರೆ. ಆಮೇಲೆ ಕರ್ನಾಟಕದಲ್ಲಿ 40,000ರಿಂದ 50,000 ಕೋಟಿ ಹಗರಣ ಇದೆ. ಎಲ್ಲ
ಕರ್ನಾಟಕದ 50,000 ಕೋಟಿ ಹಗರಣ ಇದೆ.
40ರಿಂದ 50,000 ಕೋಟಿ ಹಗರಣ ಇದೆ ಕರ್ನಾಟಕದಲ್ಲಿ.
ವೀಕ್ಷಕರೇ, ಇದು ಬಹಳ ವಿಚಾರ ಮಾಡ್ತಕ್ಕಂತಹ ವಿಚಾರ. ಕರ್ನಾಟಕದಿಂದನೇ ಸುಮಾರು 40,000 ಕೋಟಿ ಹಣವನ್ನ ವಂಚನೆಗೊಳಗಾಗಿದೆ. ಅಂದ್ರೆ ಇನ್ನು ದೇಶದೆಲ್ಲ ಎಷ್ಟು ಹಣ ವಂಚನೆ ಆಗಿದೆ ಅಂತಕ್ಕಂಥದ್ದು ಬಹಳ ವಿಪರ್ಯಾಸದ ಸಂಗತಿ. ಬನ್ನಿ, ಮತ್ತೆ ಇದು ಕರ್ನಾಟಕದ ವಿಜಯಪುರ ಜಿಲ್ಲೆದು ಎಷ್ಟಿರ್ಬೋದು ಸರ್?
ವಿಜಯಪುರ ಜಿಲ್ಲೆದ 300 ಕೋಟಿ ಇದೆ ರೀ.
300 ಕೋಟಿ ವಿಜಯಪುರ ಜಿಲ್ಲೆದು is wonderful. ಇದು ಈ ಥರದ್ದು ವಂಚನೆ ಒಳಗಾಗಿದ್ದ ಕಂಪನಿಗಳು, ಸುಮಾರು ಕಂಪನಿಗಳು, ಅಂದಾಜು ಎಷ್ಟು ಕಂಪನಿಗಳಿದೆ ಸರ್?
ಕರ್ನಾಟಕದಲ್ಲಿ 185 ಕಂಪನಿಗಳಿದಾವೆ ರೀ. ಇಲ್ಲಿ ಗ್ರಾಹಕರ ಸಂಖ್ಯೆ ಹೇಳ್ತೀನಿ ನಿಮಗೆ, ಸುಮಾರು 2.5 ಕೋಟಿ ಕರ್ನಾಟಕದಲ್ಲಿ ಗ್ರಾಹಕರಿದ್ದಾರೆ ಈ ತರ ಫ್ರಾಡ್ ಆದವರು.
ಗ್ರಾಹಕರು ಯಾವ್ಯಾವ ಗ್ರಾಹಕರಿಂದ
ಎಲ್ಲ ರೀತಿ ಇವತ್ತು ಚೈನ್ ಸಿಸ್ಟಮ್ ಬರ್ತದೆ, ಇನ್ವೆಸ್ಟ್ಮೆಂಟ್ ಕಂಪನಿ ಬರ್ತದೆ, ಸೊಸೈಟಿಗಳು ಬರ್ತವೆ. ಈ ತರ ತುಂಬಿದವರು ಕರ್ನಾಟಕದಲ್ಲಿ 2.5 ಕೋಟಿ ಗ್ರಾಹಕರಿದ್ದಾರೆ. ಸದಾ ಅರ್ಧ ಕರ್ನಾಟಕ ಜನನೇ ಅದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಅಂದ್ರೆ ಒಂದು ಕಂಪನಿ ಇಲ್ಲ, ಟೋಟಲ್ 185 ಕಂಪನಿಯಲ್ಲಿ ಈ ತರ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ.
185 ಕಂಪನಿಗಳು ಕ್ಲೋಸ್ ಆಗಿದೆಯಾ?
ಎಲ್ಲ ಕ್ಲೋಸ್ ಆಗಿದೆ. ಇದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕೂಡ ಕ್ಲೋಸ್ ಮಾಡಿದೆ.
ಪೇಪರ್ ಇಸ್ಕೊಂಡು ಸೈನ್ ಮಾಡಿದ್ದವ್ರು ಅವ್ರಿಗೆ.
ಅದು ಸೆಬಿ ಮುಖಾಂತರ 1978 ಆಕ್ಟ್ ಹಚ್ಚಿ ಸೆಬಿ ಮುಖಾಂತರ ಎಲ್ಲಾ ಕಂಪನಿಗಳನ್ನ 2014 ಮತ್ತು 15ನೇ ಸಾಲಿನಲ್ಲಿ ಏಕಕಾಲಕ್ಕೆ ಬಂದ್ ಮಾಡಿದ್ದಾರೆ.
ಕಾರಣ ಏನು ಅಂತ ಗೊತ್ತಾಗ್ತಿದೆ, ಆ ಕಂಪನಿಗಳು ಯಾಕೆ ಮುಚ್ಚಿದ್ವು ಅಂತ?
ಕಾರಣ ಅಂತಂದ್ರೆ ಕಂಪನಿಗಳು ಅವ್ಯವಹಾರ ಮಾಡ್ತಾ ಇದ್ವು. ಕರ್ನಾಟಕ ಸಾರಿ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಿರ್ಲಿಲ್ಲ. ಅವ್ರು ಲೈಸೆನ್ಸ್ ತಗೊಂಡದ್ದೇ ಬೇರೆ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತೀನಿ ಅಂತೇಳಿ ಇಲ್ಲಿ ವ್ಯವಹಾರ ಚಲಾವಣೆ ಮಾಡ್ತಾ ಇರೋದು, ಹಣ ಬ್ಯಾಂಕ್ ತರ ವ್ಯವಹಾರ ಮಾಡ್ತಾ ಇದ್ರು. ಇದು ನಮ್ಮ ಗ್ರಾಹಕರಿಗೆ ಮತ್ತು ಏಜೆಂಟ್ರಿಗೆ ಒಂದು ಮರಳು ಮಾಡಿ ಟ್ಯಾಕ್ಸ್ ಕಟ್ಟೋದು, ಇದು ಮಾಡು, ಇವರು ಅಕೌಂಟಿಂದ ಟ್ಯಾಕ್ಸ್ ಕಟ್ಟಿಸ್ತಿದ್ರು. ಈ ತರ ಎಲ್ಲ ಜನರಿಗೆ ಗೌರ್ಮೆಂಟ್ ಕಾಗದ ಪತ್ರ ತೋರಿಸಿ ಅವ್ರು ಮರಳು ಮಾಡಿದ್ರು. ಅದನ್ನ ನಂಬಿ ನಮ್ಮ ಜನ ದುಡ್ಡು ಕಟ್ಟಿದ್ದಾರೆ. ಇವತ್ತು ಗೌರ್ಮೆಂಟ್ ಕೈ ಎತ್ತಾ ಇಲ್ಲ, ಕೊಡ್ತಾ ಇಲ್ಲ. ಆಮೇಲೆ ಕಂಪನಿಗಳಂತೂ ಒಳಗೆ ಹೋಗಿದ್ದಾರೆ. ಕಂಪನಿಗಳ ಆಸ್ತಿ ಮತ್ತು ಅವ್ರ ಅಕೌಂಟ್ನ ಗೌರ್ಮೆಂಟ್ ಸೀಸ್ ಮಾಡಿ ಇಟ್ಟಿದೆ.
ಸೀಸ್ ಮಾಡಿದ್ರೆ ಅದು ಮುಟ್ಟುಗೋಲು ಹಾಕೊಂಡ್ರೆ ಎಷ್ಟು ಅಂದಾಜು ಅದರಿಂದ ನಾವು ರೀಫಂಡ್ ಆಗಿರಬಹುದು ಅಂತಕ್ಕಂಥ ವಿಚಾರ ಸುಮ್ಮನೆ.
ಸರ್, ಈಗಾಗಲೇ ಕಂಪನಿಗಳು ಏನು ಆಸ್ತಿ ಮಾಡಿದವೋ ಆ ಆಸ್ತಿಯಲ್ಲಿ 3 ಪಟ್ಟಲ್ಲ 4 ಪಟ್ಟು ಹಣ ಕೊಡುವಷ್ಟು ಅವ್ರ ಆಸ್ತಿ ಇದೆ. ಅದು ಸರ್ಕಾರ ವಶದಲ್ಲಿದೆ, ಸರ್ಕಾರ ಜಪ್ತಿ ಮಾಡಿದೆ. ಅವ್ರ ಅಕೌಂಟ್ಗಳು ಸಹಿತ ಜಪ್ತಿ ಮಾಡಿದ್ದಾರೆ.
ಜಪ್ತಿ ಮಾಡಿದ್ರು ಕೂಡ ನಿಮಗೆ ಹಣ ಮರುಕಳಿಸ್ತಾ ಇಲ್ಲ ಅಂತಕ್ಕಂಥದ್ದು, ಅಂದ್ರೆ ಮರಳಿ ಯಾಕೆ ಕೊಡ್ತಾ ಇಲ್ಲ ಅಂತಕ್ಕಂಥದ್ದು ಏನಾದ್ರು
ಕಾಡಿದೆ ರೀ, ನಮಗೆ ಇಲ್ಲಿವರೆಗೆ ಗೊತ್ತಿರ್ಲಿಲ್ಲ. 2022ರಲ್ಲಿ ನಮ್ಮ ಸಂಘಟನೆ ಹುಟ್ಟಿತು. ಅವಾಗ ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿ ಆಫೀಸ್ ಕಡೆಯಿಂದ ನಾವು ಬಡ್ಸಕ್ ಕಾನೂನು ತಗೊಂಡ್ವಿ. ಆ ಬಡ್ಸಕ್ ಕಾನೂನು ಪೂರ್ಣ ಓದಿದ ಮೇಲೆ ನಮ್ಮ ಮದನ್ ಲಾಲ್ ಆಜಾದ್ ಅವರು ಈ ಸಂಘಟನೆ ತಂದು ನಮಗೆ ಒಂದು ಸಹಕಾರ ಮಾಡಿದಕ್ಕೆ ಅದರ ನಂತರ ನಮಗೆ ಬಡ್ಸಕ್ ಕಾನೂನು ಏನು ಅನ್ನೋದು ಅವ್ರು ತಿಳಿಸ್ಕೊಟ್ರು. ಬಡ್ಸಕ್ ಕಾನೂನಲ್ಲಿ ಇವತ್ತಿಗೆ ನಮ್ಗೆ ಕನ್ಫರ್ಮ್ ಆಗಿದೆ. ನಮಗೆ ಸಿಗ್ಬೇಕಾಗಿದ್ದು ಬಡ್ಸಕ್ ಕಾನೂನಲ್ಲೇ. ಬಡ್ಸಕ್ ಕಾನೂನಲ್ಲಿ 2ರಿಂದ 3 ಪಟ್ಟು ಹಣ ಸಿಗಬೇಕು. ಅದು 180 ದಿವಸದಲ್ಲಿ ಸಿಗ್ಬೇಕು.
ಬಡ್ಸ್ ಆಕ್ಟ್ ಕಾನೂನು ಇದರ ಪ್ರಮುಖವಾಗಿ ಆ ಕಾನೂನಿನ ಅಡಿಯಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಆ ಕಾನೂನಿನ ಪ್ರಕಾರ ನಮಗೆ ಸುಮಾರು 3 ಪಟ್ಟು ಹಣ, ಅಂದ್ರೆ ನಾವು ತುಂಬಿರ್ತಕ್ಕಂಥ ಹಣ 3 ಪಟ್ಟು ಹಣ ನಮಗೆ ಸಿಗಬೇಕು ಅಂತಕ್ಕಂಥ ಬೇಡಿಕೆಯನ್ನ ಇಟ್ಟಿದ್ದಾರೆ. ಮತ್ತು ಸಂತ್ರಸ್ತ ಮಹಿಳೆಯರೊಬ್ಬರು ಮಾತಾಡ್ತಾರೆ. ಅಕ್ಕೋರೆ, ಎಷ್ಟು ರೊಕ್ಕ ತುಂಬಿರಿ, ಏನನ್ನು ಆಗಿದ್ರಿ ಹೇಳ್ರಿ?
4 ಲಕ್ಷ ಕಟ್ಟೀನ್ರಿ.
4 ಲಕ್ಷ ರೂಪಾಯಿ.
ಕಟ್ಟೀನ್ರಿ.
ನೀವೇನ್ ಕೆಲಸ ಮಾಡ್ತೀರಿ?
ನಾವು ಕೂಲಿ ಕೆಲಸ ಮಾಡ್ಕೊಂತಿರ್ತೇವ್ರಿ ಅಲ್ಲೇ ಇಲ್ಲಿ.
ಎಷ್ಟು ವರ್ಷದಿಂದ ಕಟ್ಟಿರಿ?
ಈಗ ಒಂದು 5-6 ವರ್ಷ ಆತ್ರಿ ನಾವು ಕಟ್ಟಿ ಬಿಟ್ಟಿದ್ದೇವ್ರಿ.
4 ಲಕ್ಷ ರೂಪಾಯಿ ಕಟ್ಟಿರಿ.
ಕಟ್ಟೇವ್ರಿ.
ಏನಂತ ಈಗ ಏನ್ ಅನ್ಸುತ್ತೆ?
ಈಗ ನಮ್ಗೆ ದುಡ್ಡು ನಮಗೆ ಬೇಕತ್ತೇವ್ರಿ ಸರ್. ನಮ್ ದುಡ್ಡು ಬೇಕಂದ್ರೆ ನಮ್ಗೆ ಕೊಡವಲ್ರಿ. ಅಲ್ಲೇ ಅಡ್ಡಾಡ್ತೇವ್ರಿ. ಈಗ 19 ದಿವಸ ಆತ್ರಿ ಇದು ಬಂದು ಕೂತೇವ್ರಿ ನಾವೆಲ್ಲ. ಹೊಟ್ಟೆ ಕೂಳ್ಸತ್ತೆ ಇಲ್ರಿ, ಅಷ್ಟು ಪರಿಸ್ಥಿತಿ ಐತ್ರಿ. ಏನ್ ಮಾಡ್ಬೇಕ್ರಿ? ಅಲ್ಲೇ ಇಲ್ಲೇ ದಾನ ಧರ್ಮ ತಂದ್ ಕೇಕಿ ಗೋಳೆ ಮಾಡಿ ಮಾಡಿ ಕಟ್ಟಿದ್ರು ರೊಕ್ಕ ಅದು ನಮ್ಮದು. ಯಾರಿಗೆ ಹೇಳೋಣ್ರಿ? ಈಗ 19 ದಿವಸ ಆತ್ರಿ. ಇನ್ನ ಬಚ್ಚ ಪುಣ್ಯ ದಿನ ಈ ಪುಣ್ಯ ನಾವ್ ಮಾಡ್ಯಾನ್ರಿ ಅಂದಲೇ ಬದುಕೇವ್ ನಾವು. ಇಲ್ಲಿಕಂದ್ರ ನಾವು ಇಲ್ಲಿಗೆ ಬರ್ತಿದ್ದಿದ್ನ ಇಲ್ರಿ, ಅದು ಸಾತ್ ಹೋಗಿದ್ದೇವ್ರಿ. ಈಗ ನೋಡ್ರಿ, ದಯವಿಟ್ಟು ಮಾಡಿ ನಮಗೆಲ್ಲ ಹೆಂಗಾರ ಮಾಡಿರಿ ಪರಿಹಾರ ನಮಗ್ ಕೊಡಿಸಿ ಬಿಡ್ರಿ. ಇದು ಒಂದ ಕೇಳ್ಕೊತೇವ್ರಿ. ಮನ್ಯಾಗ ಬೇಯ್ ಬೇಯ್ ಬೇಯ್ತಾರ್ರಿ, ಬೇಸು ಒಂದ್ ಬರ್ತೀನ್ರಿ. ಏನ್ ಮಾಡ್ಬೇಕ್ರಿ? ನಮಗ್ ತಾಪ ಬಾಳ ಐತ್ರಿ ಅಪ್ಪ.
ಅನ್ನೋದು
ನೋಡ್ರಿ, ಒಂದ್ ಕೈ ಮುಗಿತೇವ್ ಎಲ್ಲಾರು. ನಮ್ದು ಬಾಳ ತರಾಸ ಐತ್ರಿ.
ಯಾವೂರಮ್ಮ ನಿಮ್ದು?
ನಮ್ದು ರೀ ಯಲಗೂರು ರೀ, ಯಲಗೂರ್ದವ್ರಿ ನಾವು.
ಯಲಗೂರು ಗ್ರಾಮದ ಒಬ್ಬ ಮಹಿಳೆ ಹೇಳ್ತಾ ಇದ್ದಾರೆ, ಸುಮಾರು 4 ಲಕ್ಷದವರೆಗೆ ಹಣ ಕಟ್ಟಿದ್ದೇನೆ, ಆ 4 ಲಕ್ಷದವರೆಗೆ ಹಣ ನನಗೆ ಮರುಕಳಿಸ್ಬೇಕು ಅಂತ.
ನಮಗೆ ಭಾಳ ಕಷ್ಟ ಐತಿ.
ಬಹಳ ಒಂದು ದುಃಖಕರ ಸಂಗತಿಯಾಗಿರ್ತಕ್ಕಂಥದ್ದು. ಈ ಹಣದಿಲ್ಲ, ಬಡವರ ಹಣವನ್ನ ಸರ್ಕಾರ ಆದಷ್ಟು ಬೇಗನೆ ಕೊಡಿಸ್ತದೆ ಒಳ್ಳೇದು ಅಂತಕ್ಕಂಥ ವಿಚಾರವನ್ನ. ಮತ್ತೆ ಈಗ ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಹೋರಾಟ ಯಾವ ರೀತಿ ಇರುತ್ತೆ ಮತ್ತು ಏನಾಗಬೇಕಾಗಿದೆ ಅಂತ?
ಸರ್, ಸರ್ಕಾರ ಈ ರೀತಿ ಮೌನವಾಗಿ ಕೂತ್ರೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಈಗಾಗಲೇ 22ನೇ ತಾರೀಕು ಜೈಲು ಭರೋ ಆಂದೋಲನ ಸ್ಟಾರ್ಟ್ ಮಾಡೋಣಂತ ಆದೇಶ ಮಾಡಿದ್ದಾರೆ. ಅದೇ ಪ್ರಕಾರ ನಾವು ಮುಂದೆ ಮಾಡುವಂಥ ಪರಿಸ್ಥಿತಿ ಬರುತ್ತೆ. ಸರ್ಕಾರ ಕೊಡಲೇಬೇಕಾಗತ್ತೆ. ಇದು ಸರ್ಕಾರ ಖಜಾನೆಯಿಂದ ಕೊಡಬೇಕಾಗಿಲ್ಲ. ಸರ್ಕಾರ ಏನು ಕಂಪ್ನಿಗಳು ಆಸ್ತಿ ಜಪ್ತು ಮಾಡಿದೆವೋ ಆ ಆಸ್ತಿ ಮಾರಾಟ ಮಾಡಿ ಅವ್ರ ಅಕೌಂಟ್ ಜಪ್ತು ಮಾಡಿದೆ, ಆ ಅಕೌಂಟ್ದಲ್ಲಿರೋ ದುಡ್ಡು ನಮ್ಮ ಗ್ರಾಹಕರಿಗೆ ಹಂಚಬೇಕು. ಇಲ್ಲ ಅಂತಂದ್ರೆ ಸರ್ಕಾರ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ನಮ್ಗೆ ಯಾವುದು ಭೇದ ಇಲ್ಲ. ದುಡ್ಡು ಕೊಡಲೇಬೇಕು, ಕೊಟ್ಟೆ ಕೊಡಬೇಕು. ಇದು ನಮ್ಮ ಹಕ್ಕು, ಇದು ನಮ್ಮ ಕಾನೂನು, ನಮ್ಮ ಹಕ್ಕು. ಇದು ಪ್ರಜಾಪ್ರಭುತ್ವ ದೇಶದಲ್ಲಿ ನಾವು ಬದುಕ್ತಾ ಇದ್ದೀವಿ. ನಮಗೆ ಈ ಕಾನೂನು ಪ್ರಕಾರ ನಮ್ಮ ದುಡ್ಡು ಕೊಡ್ಲೇಬೇಕಂತ ನಾನು ಆಗ್ರಹ ಮಾಡ್ತೀನಿ ನಿಮ್ಮ ಮೂಲಕ.
ಅಂದ್ರೆ ಈ ಹಿಂದೆ ಭರವಸೆ ನೀಡಿತ್ತು ಸರ್ಕಾರ, ನಿಮ್ಮ ಹಣನ ವಾಪಸ್ ಕೊಡ್ತೀವಿ ಮರುಕೊಡ್ತೀವಿ, ಅದು ಯಾವಾಗ ನೀಡಿತ್ತು ಮತ್ತು ಯಾಕೆ ವಿಳಂಬ ಆಗ್ತಾ ಇದೆ ಅಂತ ಸ್ಪಷ್ಟೀಕರಣ ಕೊಡ್ಲೇ ಇಲ್ವಾ?
ಸರ್, ಇವತ್ತಿನವರೆಗೂ ಕಂಪನಿ ಬಂದಾದ 10 ವರ್ಷದ ನಂತರ ಯಾವುದೇ ಒಬ್ಬ ರಾಜಕಾರಣಿ, ಮಂತ್ರಿಗಳಾಗಲಿ, ಅಧಿಕಾರಿಗಳಾಗಲಿ ಈ ಒಂದು ಕಂಪನಿ ಮುಳುಗಿದ ಬಗ್ಗೆ ಅಥವಾ ನಿಮ್ಮ ದುಡ್ಡು ಮುಳುಗಿದ ಬಗ್ಗೆ ಆಗಲಿ ಯಾರೂ ವಿಷಯನೇ ಎತ್ತಾ ಇಲ್ಲ. ಇವತ್ತಿನವರೆಗೂ ಯಾರು ಆಶ್ವಾಸನೆ ಕೊಡೋಕ್ಕೂ ರೆಡಿ ಇಲ್ಲ. ಇಲ್ಲಿ ಕೂತರು ಬಂದು ನಮ್ಗೆ ಹೇಳಕ್ಕೂ ರೆಡಿ ಇಲ್ಲ. ನಾವೇ ಹುಡುಕಿ ಕಾನೂನನ್ನು ಹುಡುಕಿ ಹುಡುಕಾಡಿ ಇವರು ಅಧಿಕಾರಿಗಳ ಹತ್ರ ಮತ್ತು ಮಂತ್ರಿಗಳ ಹತ್ರ ಹುಡುಕಾಡಿ ಹೋಗಿ ಲೆಟರ್ ಕೊಡಾಕತ್ತೀವಿ. ಇಲ್ಲಿ ದೇಶದಲ್ಲಿ 42 ಕೋಟಿ ಜನ ನಾವು ಸಂತ್ರಸ್ತರದೀವಿ. 42 ಕೋಟಿ ಜನಕ್ಕೂ ಅನ್ಯಾಯ ಆಗಿದೆ. ದೇಶದಲ್ಲಿ ಇವತ್ತಿನವರೆಗೂ ನಮ್ಮ ಏಜೆಂಟರು 5 ಲಕ್ಷ ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇಲ್ಲಿ ಕೂಡ ಇದ್ದಾರೆ, ಬಿಜಾಪುರದಲ್ಲಿ ಕೂಡ.
ಇದು ಬಹಳ ದುಃಖಕರ ಸಂಗತಿಯಾಗಿದೆ. 5 ಲಕ್ಷ ಜನ ಸತ್ತರು ಕೂಡ ಒಂದು ರಾಜ್ಯ ಸರ್ಕಾರವಾಗ್ಲಿ ಕೇಂದ್ರ ಸರ್ಕಾರವಾಗ್ಲಿ ಇವರ ಕಡೆ ಗಮನ ಹರಿಸದಿರುವುದು ಒಂದು ದುರಂತವೇ ಸರಿ. ಒಟ್ಟಾರೆಯಾಗಿ ಇಲ್ಲಿಯ ಈ ಬಡ ಜನರ ಗೋಳು ಕೇಳುವವರು ಯಾರು ಅಂತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಬಡ ಜನರ ದುಡ್ಡು ಕೇಂದ್ರ ಸರ್ಕಾರ ಬೇಗನೆ ಎಚ್ಚೆತ್ಕೊಂಡು, ಅಂದ್ರೆ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಈ ಬಡ ಜನರ ಹಣವನ್ನ ಆದಷ್ಟು ಬೇಗನೆ ಕೊಟ್ರೆ ಈ ಬಡ ಜನರ ಬದುಕು ಮತ್ತೆ ಬದುಕುವಂತಾಗುತ್ತೆ ಅನ್ನುವಂಥದ್ದು ಇಲ್ಲಿ ಸಾಯಂಕಾಲ ಎಕ್ಸ್ಪ್ರೆಸ್ ಪ್ರಸ್ತುತಪಡಿಸ್ತಾ ಇದೆ. Sayankala Express, Vijayapura.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್ಪ್ರೆಸ್, ಇದು ಜನಪರ.